ಹರೇ ಹರೇ ತಮ್ಮ, ಓಂ ಶಾಂತಿ. ತಂದೆಯು ನೀವು ಮಕ್ಕಳಿಗೆ ದುಃಖಧಾಮದ ಸನ್ಯಾಸ ಮಾಡಿಸಲು ಬಂದಿದ್ದಾರೆ. ಇದೇ ಬೇಹದ್ದಿನ ಸನ್ಯಾಸವಾಗಿದೆ. ಸ್ವಲ್ಪ ಪೆಟ್ಟು ಬಿದ್ದರೂ ಒಡೆಯುವ ಗಾಜಿನಂತೆ ಮನಸ್ಸನ್ನು ಇಟ್ಟುಕೊಳ್ಳಬೇಡಿ. ಮನಸ್ಸು ಕಚ್ಚಾ ಮಣ್ಣಿನಂತೆ ಇರಲಿ. ಅದು ಪ್ರತಿ ಹೊಡೆತದಿಂದಲೂ ಆಕಾರವನ್ನು ಪಡೆಯುತ್ತದೆ.
ಓಂ ಶಾಂತಿ ಅಣ್ಣ. ಅಣ್ಣ, ಇವತ್ತು ಬಾಬಾ ಮುರಳಿಯಲ್ಲಿ ಏನ್ ಪ್ರಶ್ನೆ ಕೇಳಿದರು ಗೊತ್ತಾ? ಆ ಸನ್ಯಾಸಿಗಳ ಸನ್ಯಾಸದಲ್ಲಿ ಮತ್ತು ನಿಮ್ಮ ಸನ್ಯಾಸದಲ್ಲಿ ಮುಖ್ಯವಾದ ಅಂತರವೇನು ಅಂತ ಕೇಳಿದರಣ್ಣ. ಅದಕ್ಕೆ ಉತ್ತರ ಏನು ಗೊತ್ತಾ? ಆ ಸನ್ಯಾಸಿಗಳು ಮನೆ ಮಠವನ್ನು ಬಿಟ್ಟು ಕಾಡಿನಲ್ಲಿ ಹೋಗುತ್ತಾರಂತೆ. ಆದ್ರೆ ನೀವು ಮನೆ ಮಠ ಬಿಟ್ಟು ಕಾಡಿನಲ್ಲಿ ಹೋಗುವುದಿಲ್ಲ ಅಂತ ಬಾಬಾ ಹೇಳಿದರಣ್ಣ. ಮನೆಯಲ್ಲೇ ಇರುತ್ತಲೇ ಇಡೀ ಪ್ರಪಂಚ ಮುಳ್ಳಿನ ಕಾಡಾಗಿದೆ ಎಂದು ಬಾಬಾ ಇವತ್ತು ತಿಳಿಸ್ಕೊಡ್ತಿದ್ದಾರಣ್ಣ. ನೀವು ಬುದ್ಧಿಯಿಂದ ಇಡೀ ಪ್ರಪಂಚದ ಸನ್ಯಾಸ ಮಾಡುತ್ತೀರಿ ಅಂತನೂ ಬಾಬಾ ಹೇಳ್ತಿದ್ದಾರಣ್ಣ. ಮತ್ತೆ ಆತ್ಮೀಯ ತಂದೆಯು ಕುಳಿತು ಆತ್ಮೀಯ ಮಕ್ಕಳಿಗೆ ತಿಳುವಳಿಕೆಯನ್ನು ನೀಡುತ್ತಾರೆ. ಏಕೆಂದರೆ ಅರ್ಧ ಕಲ್ಪದಿಂದ ತಿಳುವಳಿಕೆನೇ ಇಲ್ಲ ಅಲ್ವಾ? ಆದ್ರಿಂದ ನಿತ್ಯವೂ ತಿಳುವಳಿಕೆ ನೀಡಬೇಕಾಗುತ್ತದೆ. ಮೊಟ್ಟ ಮೊದಲು ಮನುಷ್ಯರಿಗೆ ಶಾಂತಿ ಬೇಕಂತೆ ಅಣ್ಣ.
ತಮ್ಮ, ಬಾಬಾ ಇವತ್ತು ಹೇಳ್ತಾ ಇದ್ದಾರೆ, ತಂದೆಯು ಒಂದು ನೆನಪನ್ನು ತರಿಸುತ್ತಾರೆ. ನೆನಪಿನಿಂದ ನಿಮ್ಮ ಪಾಪವೆಲ್ಲವೂ ಭಸ್ಮವಾಗಿ ಬಿಡುತ್ತದೆ ಅಂತೆ. ಆತ್ಮವು ಪವಿತ್ರವಾಗಿ ಮತ್ತೆ ತನ್ನ ಮನೆಗೆ ಹೋಗುತ್ತದೆ. ಅದು ಪವಿತ್ರ ಪ್ರಪಂಚವಾಗಿದೆ ಎಂದು ನೀವು ಮಕ್ಕಳಿಗೆ ಗೊತ್ತಿದೆ. ಇಲ್ಲಿ ಇಬ್ಬರು ಪವಿತ್ರ ಮನುಷ್ಯರಿಲ್ಲ. ಪವಿತ್ರ ಪ್ರಪಂಚಕ್ಕೆ ಸತ್ಯುಗ ಅಂತ ಹೇಳಕ್ಕಾಗತ್ತೆ ತಮ್ಮ. ಅಪವಿತ್ರ ಪ್ರಪಂಚಕ್ಕೆ ಕಲಿಯುಗವೆಂದು ಹೇಳಲಾಗುತ್ತೆ. ರಾಮರಾಜ್ಯ ಮತ್ತು ರಾವಣ ರಾಜ್ಯ. ರಾವಣ ರಾಜ್ಯದಿಂದ ಅಪವಿತ್ರ ಪ್ರಪಂಚದ ಸ್ಥಾಪನೆ ಆಯಿತು. ಇದು ಮಾಡಿ ಮಾಡಲ್ಪಟ್ಟಂತ ಆಟವಾಗಿದೆ ತಮ್ಮ. ಬೇಹದ್ದಿನ ತಂದೆಯು ಇದನ್ನು ತಿಳಿಸುತ್ತಿದ್ದಾರೆ. ಅವರಿಗೆ ಸತ್ಯವೆಂದು ಕರೆಯಲಾಗುತ್ತದೆ. ಸತ್ಯವಾದ ಮಾತುಗಳು ನೀವು ಸಂಗಮಯುಗದಲ್ಲಿಯೇ ಕೇಳುತ್ತೀರಿ. ಮತ್ತೆ ನೀವು ಸತ್ಯುಗದಲ್ಲಿ ಹೋಗುತ್ತೀರಿ. ದ್ವಾಪರ ಯುಗದಿಂದ ಮತ್ತೆ ರಾವಣ ರಾಜ್ಯ ಪ್ರಾರಂಭವಾಗುತ್ತದೆ ಅಂತೆ. ರಾವಣ ಅರ್ಥಾತ್ ಅಸುರ, ಅಸುರರೆಂದು ಸಹ ಸತ್ಯವನ್ನು ಹೇಳುವುದಿಲ್ಲ ಅಂತೆ ತಮ್ಮ. ಆದ್ದರಿಂದ ಸುಳ್ಳು ಮಾಯೆ, ಸುಳ್ಳು ಕಾಯ ಎಂದು ಹೇಳಲಾಗುತ್ತೆ. ಆತ್ಮಗಳು ಸಹ ಸುಳ್ಳು ಅಂದ ಮೇಲೆ ಶರೀರವು ಅಸತ್ಯವಾಗಿದೆ ತಮ್ಮ. ಆತ್ಮದಲ್ಲಿಯೇ ಸಂಸ್ಕಾರ ತುಂಬಲ್ಪಟ್ಟಿದೆ.
ಅಣ್ಣ, ಇನ್ನು ಬಾಬಾ ಹೇಳಿದರೆ ನಮ್ಮದು ಬೇಹದ್ದಿನ ಸನ್ಯಾಸವೆಂದು ಕರೆಯಲಾಗುತ್ತದಂತೆ. ಆ ಸನ್ಯಾಸಿಗಳದು ಹದ್ದಿನ ಸನ್ಯಾಸ. ಮನೆ ಮಠವನ್ನು ಬಿಟ್ಟು ಕಾಡಿನಲ್ಲಿ ಹೋಗುತ್ತಾರೆ ಅಂತನಾ. ಅವರಿಗೆ ಇಡೀ ಜಗತ್ತೇ ಕಾಡಾಗಿದೆ ಅಂತ ಗೊತ್ತೇ ಇಲ್ಲ. ಇದು ಮುಳ್ಳಿನ ಕಾಡಾಗಿದೆ ಅಲ್ವಾ? ಇದು ಮುಳ್ಳಿನ ಪ್ರಪಂಚ, ಅದು ಹೂವಿನ ಪ್ರಪಂಚವಾಗಿರುತ್ತದೆ. ಭಲೆ ಸನ್ಯಾಸಿಗಳು ಸನ್ಯಾಸವನ್ನು ಮಾಡಿ ಇದೇ ಮುಳ್ಳಿನ ಪ್ರಪಂಚದಲ್ಲಿ ಕಾಡಿನಲ್ಲಿ ಪಟ್ಟಣಗಳಿಂದ ದೂರ ದೂರ ಹೋಗಿ ಇರುತ್ತಾರಂತೆ. ಅವರದು ನಿವೃತ್ತಿ ಮಾರ್ಗವಾಗಿದೆ, ನಮ್ಮದು ಪ್ರವೃತ್ತಿ ಮಾರ್ಗವಾಗಿದೆ ಅಂತ ಬಾಬಾ ಹೇಳ್ತಿದ್ದಾರಣ್ಣ.
ನಾವು ಪವಿತ್ರ ಜೋಡಿಗಳಾಗಿದ್ದೀವಂತೆ. ಈಗ ಪವಿತ್ರರಾಗಿದ್ದೀರಿ. ಅವರದು ಗೃಹಸ್ಥ ಆಶ್ರಮ ಎಂದು ಕರೆಯಲಾಗುತ್ತದೆ. ಸನ್ಯಾಸಿಗಳಾದರೂ ನಂತರ ಬರುತ್ತಾರೆ. ಇಸ್ಲಾಮಿ ಬೌದ್ಧರು ಸಹ ಆ ನಂತರ ಬರುತ್ತಾರೆ ಅಂತನಾ. ಈ ವೃಕ್ಷವೂ ಸಹ ನೆನಪು ಮಾಡಬೇಕು ಅಂತ ಬಾಬಾ ಹೇಳ್ತಿದ್ದಾರೆ. ಚಕ್ರವನ್ನು ಸಹ ನೆನಪು ಮಾಡ್ಬೇಕಂತನ. ತಂದೆಯು ಕಲ್ಪಕಲ್ಪವೂ ಬಂದು ಕಲ್ಪವೃಕ್ಷದ ಜ್ಞಾನವನ್ನು ಕೊಡುತ್ತಾರೆ. ಯಾಕಂದ್ರೆ ಸ್ವಯಂ ಬೀಜರೂಪನಾಗಿದ್ದಾರೆ ಅಲ್ವಾ, ಸತ್ಯ ಚೈತನ್ಯನಾಗಿದ್ದಾರೆ. ಅದರಿಂದ ಕಲ್ಪಕಲ್ಪವೂ ಬಂದು ನಮ್ಗೆ ಕಲ್ಪವೃಕ್ಷದ ಎಲ್ಲ ರಹಸ್ಯವನ್ನು ತಿಳಿಸ್ಕೊಡ್ತಾರನ್ನ.
ತಮ್ಮ, ಬಾಬಾ ಇವಾಗ ಹೇಳ್ತಾ ಇದ್ದಾರೆ, ಈ ಮಾತುಗಳು ಪ್ರಪಂಚದ ಮನುಷ್ಯರಿಗೆ ತಿಳಿದಿಲ್ಲ. ದೇಹಾಭಿಮಾನದಲ್ಲಿ ಬಂದ ನಂತರ ಒಬ್ಬರಿಗೊಬ್ಬರು ದುಃಖವನ್ನು ಕೊಡ್ತಿರ್ತಾರಂತೆ. ಆದ್ದರಿಂದ ಇದನ್ನು ದುಃಖಧಾಮವೆಂದು ಕರೆಯಲಾಗುತ್ತೆ ತಮ್ಮ. ತಂದೆಯು ತಿಳಿಸುತ್ತಾರೆ, ನಿಮ್ಮ ಮೂಲತಃ ನಿವಾಸ ಸ್ಥಾನ ಶಾಂತಿಧಾಮವಾಗಿದೆ ಅಂತೆ. ಈಗ ನೀವು ಆ ಶಾಂತಿಧಾಮವನ್ನು ನೆನಪು ಮಾಡಿ ಎಂದು, ಸುಖಧಾಮವನ್ನು ನೆನಪು ಮಾಡಿ, ಇದನ್ನು ಮರೆಯುತ್ತಾ ಹೋಗಿ. ಇದರಲ್ಲಿ ವೈರಾಗ್ಯವಿದೆ ತಮ್ಮ. ಸನ್ಯಾಸಿಗಳ ರೀತಿ ಮನೆ ಮಠವನ್ನು ಬಿಡಬೇಕಂತಲ್ಲ. ಇಲ್ಲಿ ಒಂದು ಕಡೆ ಒಳ್ಳೆಯದಿದೆ, ಮತ್ತೊಂದು ಕಡೆ ಕೆಟ್ಟದಿದೆ. ಅವರು ಹಠಯೋಗ ಒಳ್ಳೆಯದು ಇದೆ, ಕೆಟ್ಟದ್ದು ಸಹ ಇದೆ. ಏಕೆಂದರೆ ದೇವತೆಗಳು ಯಾವಾಗ ವಾಮಮಾರ್ಗದಲ್ಲಿ ಹೋಗುತ್ತಾರೋ ಆಗ ಭಾರತವನ್ನು ರಕ್ಷಣೆ ಮಾಡಲು ಪವಿತ್ರ ಬಹಳ ಅವಶ್ಯಕತೆ ಇದೆ ಅಂತೆ ತಮ್ಮ. ಅದರಲ್ಲಿಯೂ ಸಹ ಸನ್ಯಾಸಿಗಳು ಸಹಯೋಗವನ್ನು ಕೊಡ್ತಾರಂತೆ. ಭಾರತವೇ ಅವಿನಾಶಿ ಖಂಡವಾಗಿದೆ. ತಂದೆಯು ಇಲ್ಲಿಯೇ ಬರಬೇಕಾಗುತ್ತದೆ ತಮ್ಮ. ಎಲ್ಲಿ ಬೇಹದ್ದಿನ ತಂದೆಯು ಬರುತ್ತಾರೆ ಅದು ಎಲ್ಲದಕ್ಕಿಂತ ದೊಡ್ಡ ತೀರ್ಥಸ್ಥಾನವಾಗಿದೆ ಅಂತೆ ತಮ್ಮ.
ಅಣ್ಣ, ಇನ್ನು ಬಾಬಾ ಹೇಳಿದರೆ ಮನುಷ್ಯ ಸೃಷ್ಟಿರೂಪಿ ವೃಕ್ಷ ಚಿಕ್ಕದಿಂದ ದೊಡ್ಡದು ಹೇಗೆ ಆಗುತ್ತದೆ? ಸತ್ಯುಗದಲ್ಲಿ ಎಷ್ಟು ಕಡಿಮೆ ಮನುಷ್ಯರಿರುತ್ತಾರೆ, ಕಲಿಯುಗದಲ್ಲಿ ಎಷ್ಟು ವೃದ್ಧಿಯನ್ನು ಹೊಂದುತ್ತಾರೆ. ವೃಕ್ಷ ವಿಸ್ತಾರವಾಗುತ್ತದಂತೆ. ಮುಖ್ಯವಾದ ಮಾತನ್ನು ತಂದೆಯು ತಿಳಿಸಿದ್ದಾರೆ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ನನ್ನೊಬ್ಬನನ್ನೇ ನೆನಪು ಮಾಡಿ ಅಂತ ಬಾಬಾ ಹೇಳ್ತಿದ್ದಾರನ್ನ. ಇದು ಮುಖ್ಯವಾದಂತಹ ಮಾತಾಗಿದೆ. ಎಂಟು ಗಂಟೆ ನೆನಪಿನಲ್ಲಿರುವ ಅಭ್ಯಾಸ ಮಾಡಬೇಕಂತೆ. ನೆನಪನ್ನು ಮಾಡ್ತಾ ಮಾಡ್ತಾ ಕೊನೆಗೆ ಪವಿತ್ರರಾಗಿ ತಂದೆಯ ಬಳಿ ಹೊರಟು ಹೋಗುತ್ತೀವಿ ಅಂತನ್ನ. ಸ್ಕಾಲರ್ಶಿಪ್ ಮತ್ತೆ ಸಿಗುತ್ತಂತೆ. ಒಂದು ವೇಳೆ ಪಾಪ ಹಾಗೆಯೇ ಉಳಿದು ಬಿಟ್ಟರೆ ಜನ್ಮವನ್ನು ತೆಗೆದುಕೊಳ್ಳಬೇಕಾಗುತ್ತದೆ, ಶಿಕ್ಷೆಯನ್ನು ಭೋಗಿಸಬೇಕಾಗುತ್ತದೆ. ಅಲ್ಲದೆ ಪದವಿಯು ಸಹ ಕಡಿಮೆಯಾಗುತ್ತದೆ ಅಂತನ್ನ. ಲೆಕ್ಕಾಚಾರವನ್ನು ಎಲ್ಲರೂ ಸಮಾಪ್ತಿ ಮಾಡಿಕೊಳ್ಳಬೇಕಂತೆ. ಯಾರೆಲ್ಲ ಮನುಷ್ಯ ಮಾತ್ರರಿದ್ದಾರೆ ಇದುವರೆಗೂ ಸಹ ಜನ್ಮವನ್ನು ತೆಗೆದುಕೊಳ್ಳುತ್ತಾ ಇರುತ್ತಾರೆ ಅಂತ ಬಾಬಾ ಹೇಳಿದರನ್ನ.
ತಮ್ಮ, ಇವತ್ತಿನ ಧಾರಣೆ ಪಾಯಿಂಟು, ವಿದ್ಯಾರ್ಥಿ ವೇತನವನ್ನು ತೆಗೆದುಕೊಳ್ಳಲು ಗೃಹಸ್ಥ ವ್ಯವಹಾರದಲ್ಲಿರುತ್ತ ಕೊನೆ ಪಕ್ಷ ಎಂಟು ಗಂಟೆಯಾದರೂ ತಂದೆಯನ್ನು ನೆನಪು ಮಾಡಬೇಕಂತೆ ತಮ್ಮ. ನೆನಪಿನ ಅಭ್ಯಾಸದಿಂದಲೇ ಪಾಪ ತುಂಡಾಗುತ್ತಂತೆ ಮತ್ತು ಸ್ವರ್ಣಿಮ ಯುಗದ ಸಿಂಹಾಸನವೂ ದೊರೆಯುತ್ತಂತೆ ತಮ್ಮ.
ಈ ದುಃಖಧಾಮದಿಂದ ಬೇಹದ್ದಿನ ವೈರಾಗಿಗಳಾಗಿ ತನ್ನ ಮೂಲ ನಿವಾಸ ಸ್ಥಾನ ಶಾಂತಿಧಾಮ ಮತ್ತು ಸುಖಧಾಮವನ್ನು ನೆನಪು ಮಾಡಬೇಕಂತೆ ತಮ್ಮ. ದೇಹಾಭಿಮಾನದಲ್ಲಿ ಬಂದು ಯಾರಿಗೂ ದುಃಖವನ್ನು ಕೊಡಬಾರ್ದಂತೆ. ಯಾವ ವ್ಯಕ್ತಿಯು ಕೆಟ್ಟ ದಿನಗಳನ್ನು ತನ್ನ ಜೀವನದಲ್ಲಿ ನೋಡಿರುತ್ತಾರೆ ಅವನು ಎಂದಿಗೂ ಬೇರೆಯವರಿಗೆ ಕೆಟ್ಟದನ್ನು ಬಯಸುವುದಿಲ್ಲ ತಮ್ಮ.
ಅಣ್ಣ, ಇವತ್ತು ಬಾಬಾ ಮುರಳಿಯಲ್ಲಿ ವರದಾನ ಏನ್ ಹೇಳಿದಾರೆ ಗೊತ್ತಾ? ಕರ್ಮಗಳ ಲೆಕ್ಕಾಚಾರವನ್ನು ತಿಳಿದುಕೊಂಡು ತಮ್ಮ ಅಚಲ ಸ್ಥಿತಿ ಮಾಡಿಕೊಳ್ಳುವಂತಹ ಸಹಜ ಯೋಗಿ ಭವ ಅಂತ ಹೇಳಿದ್ದಾರೆ. ಅದಕ್ಕೆ ಅರ್ಥ, ನಡೆಯುತ್ತಾ ನಡೆಯುತ್ತಾ ಒಂದು ವೇಳೆ ಯಾವುದೇ ಲೆಕ್ಕಾಚಾರ ಎದುರಿಗೆ ಬಂದಾಗ ಅದರಲ್ಲಿ ಮನಸ್ಸನ್ನು ಅಲಗಾಡಿಸಬೇಡಿ, ಸ್ಥಿತಿಯನ್ನು ಮೇಲೆ ಕೆಳಗೆ ಮಾಡಿಕೊಳ್ಳಬೇಡಿ ಅಂತ ಬಾಬಾ ಹೇಳ್ತಿದ್ದಾರೆ. ಒಂದು ವೇಳೆ ಅದು ಬಂದರೆ ಅದನ್ನು ಗುರುತಿಸಿ ದೂರದಿಂದಲೇ ಸಮಾಪ್ತಿ ಮಾಡಬೇಕಂತೆ. ಈಗ ಯೋಧ ಆಗಬೇಡಿ. ಸರ್ವಶಕ್ತಿವಂತ ತಂದೆ ಜೊತೆಯಲ್ಲಿದ್ದಾಗ ಮಾಯೆ ಅಲಿಗಾಡಿಸಲು ಸಾಧ್ಯವಿಲ್ಲ. ಕೇವಲ ನಿಶ್ಚಯದ ಅಡಿಪಾಯವನ್ನು ಕಾರ್ಯರೂಪದಲ್ಲಿ ತನ್ನಿ ಮತ್ತು ಸಮಯದಲ್ಲಿ ಉಪಯೋಗಿಸಿ, ಆಗ ಸಹಜ ಯೋಗಿಗಳಾಗಿ ಬಿಡುವಿರಿ ಅಂತ ಬಾಬಾ ಹೇಳ್ತಿದ್ದಾರನ್ನ. ಈಗ ನಿರಂತರ ಯೋಗಿಗಳಾಗಿ ಯುದ್ಧ ಮಾಡುವಂತಹ ಯೋಧ ಅಲ್ಲ ಅಂತ ಬಾಬಾ ಹೇಳ್ತಿದ್ದಾರೆ. ಮತ್ತೆ ಬಾಬಾ ಸ್ಲೋಗನ್ ಹೇಳಿದ್ದಾರೆ, ಡಬಲ್ ಲೈಟ್ ಆಗಿರಬೇಕೆಂದರೆ ತಮ್ಮ ಸರ್ವ ಜವಾಬ್ದಾರಿಗಳ ಹೊರೆಯನ್ನು ತಂದೆಗೆ ಒಪ್ಪಿಸಬಿಡಬೇಕಂತೆ. ಆಯ್ತಣ್ಣ, ಓಂ ಶಾಂತಿ. ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ಕೂಡ ಶೇರ್ ಮಾಡಿ ಫ್ರೆಂಡ್ಸ್. ಓಕೆ, ಓಂ ಶಾಂತಿ ಫ್ರೆಂಡ್ಸ್.